ಹಾಯ್, ಹಲೋ, ನಮಸ್ತೆ, ಎಂಚೊಲ್ಲರ್ ಮಾತೆರ್ಲ? ಯಾನ್ ಇನಿ ಗುಜ್ಜೆದ payasa ಮಲ್ತೊಂದುಲ್ಲೆ. ಮಸ್ತ್ ಟೇಸ್ಟ್ ಆಪುಂಡು. ನಮನ ಒಂಜಿ ಸಾಂಪ್ರದಾಯಿಕವಾಯಿನ ಒಂಜಿ ತಿನಿಸು ಅಂದ್ ಪನೊಲಿ. ಉಂದು ಮಸ್ತ್ ಟೇಸ್ಟ್ ಆಪುಂಡು. ಉಂದು ಮಸ್ತ್ ಸುಲಭ, ಈಸಿ, ದಾಲ ಬಂಗ ಇಜ್ಜಿ ಮಲ್ಪರೆ. ಅಂಚ ಉಂದೆನ್ ಇನಿ ಎಂಚ ಯಾನ್ ಎಂಚ ಮಲ್ದೆ ಪಂದ್ ನಿಗಲೆ ತೋಜ್ಪಾದ್ ಕೊರ್ಪೆ, ಬಲೆ ತೂಕ. ಗುಜ್ಜೆದ ಪಾಯಸೊಗೆ ಯಾನ್ ಸುರುಕ ಗುಜ್ಜೆದ ಪಚ್ಚಿರ್ ದೆತೊಂದೆ. ಉಂದೆಟ್ ಒಂಜಿ ಅರೆ ಕಪ್ ದಾತ್ ಉಂಡು. ಉಂದು ಫ್ರೀಜರ್ ದೀತಿನ ಗುಜ್ಜ, ಮರಣಿ ಕಟ್ ಮಲ್ದಿತ್ತಿನ ಅಂಚಾದ್ ಫ್ರೀಜರ್ ಇತ್ತುಂಡು. ಉಂದೆಟ್ ಯಾನ್ ಒಂತೆ ಕಟ್ ಮಲ್ತುದು ಗೆತೊನುವೆ, ಒಂತೆ ಕಡೆಯರೆ ಗೆತೊನುವೆ. ಐರ್ದ್ ಬೊಕ್ಕ ಒಂಜಿ ಅರ್ಧ ಕಪ್ ದಾತ್ ಯಾನ್ ರೇಷನ್ದ ಅರಿ ಗೆತೊಂದೆ. ಉಂದು ಸೊಸೈಟಿದ ಅರಿ, ಬೊಲಂತೆ ಅರಿ. ಉಂದೆನ್ ಪೊತ್ಪರೆಂಡು ಐಕೋಸ್ಕರ. ಬೊಕ್ಕ ನಿಗಲೆಗ್ ರುಚಿಕ್ ಏತ್ ಬೋಡ, ಏತ್ ತೀಪೆ ಬೋಡು, ಏನ ಎಂಚಿನ ಪಂದ್ ಐಕೋಸ್ಕರ ಬೆಲ್ಲ. ತೀಪೆಗ್ ಉಂದಾಪಿಲೆಕ್ಕ ನಿಗಲೆ ಏತ್ ಬೋಡ ಆತೇನ್ ಗೆತೊನ್ಲೆ. ಐರ್ದ್ ಬೊಕ್ಕ ತಾರಾಯಿ ಗೆತೊಂದೆ ಯಾನ್ ಒಂಜಿ ಗಡಿ ತಾರಾಯಿ, ದಪ್ಪ ಪೇರ್ ಗೆತ್ತ್ ದೀವೊಡು ನೆತ್ತ, ಐಕೋಸ್ಕರ ಒಂಜಿ ಗಡಿ ತಾರಾಯಿ ಗೆತೊಂದೆ. ಬೊಕ್ಕ ಏಲಕ್ಕಿ ಬೊಕ್ಕ ಲವಂಗ ಗೆತೊಂದೆ, ಒಂಜಿ ಮೂಜಿ ಏಲಕ್ಕಿ ಮೂಜಿ ಲವಂಗ. ಬೊಕ್ಕ ಬೀಜ ಗೆತೊಂದೆ. ಉಂದು ನಿಗಲೆಗ್ ಏತ್ ಬೋಡು ಆತ್ ಪಾಡೊಲಿ. ಬೊಕ್ಕ ದ್ರಾಕ್ಷಿ ಗೆತೊಂದೆ ಯಾನ್ ಒಂತೆ. ಬೊಕ್ಕ ತುಪ್ಪ, ಉಂದು ಇಲ್ಲಡೆ ಮಲ್ದಿನ ತುಪ್ಪ, ಒಂದು ತುಪ್ಪ ಗೆತೊಂದೆ. ಐರ್ದ್ ಬೊಕ್ಕ ಕಟ್ ಮಲ್ದಿತ್ತಿನ ಗೋಂಟು ತಾರಾಯಿ, ಕೊಬ್ಬರಿ ಉಂಡತೆ ಅವು ಗೋಂಟು ತಾರಾಯಿ ಗೆತೊಂದೆ. ಬೊಕ್ಕ ಒಂದು ಪಚ್ಚಿರನ್ ಕಟ್ ಮಲ್ತುದು ಇಂಚ ದೀವೊಂದೆ ಯಾನ್. ಇತ್ತೆ ಪ್ಯಾನನ್ ದೀಕ, ಅವು ಬೆಚ್ಚ ಆವೊಡು. ಬೆಚ್ಚ ಆಯಿ ಬೊಕ್ಕ ಐಕ್ ಅರಿ ಪಾಡೊಡು. ಅರಿ ಪಾಡ್ದ್ ಐಕ್ ಪೊತ್ಪೊಡು. ಅರಿ ಒಂತೆ ಪೊತ್ತುಂಡೆ ಅವು ಮಸ್ತ್ ಕಪ್ಪಾಪಿನಡೆ ಮುಟ ಪೊತ್ಪೊಡ್ಚಿ, ಅವು ಗೋಲ್ಡನ್ ಕಲರ್ ಬನ್ನ ಮುಟ ಒಂಚೂರು ಪೊತ್ತುಂಡೆ ಯಾವುಂಡು. ಲಾಯ್ಕ್ ಮಲ್ತುದು ಪೊತ್ತುದು ದೀಲೆ.
ಇಂಚ ಆಂಡ ಯಾವು ಈತ್ ಪೊತ್ತುಂಡ ಒಂಚೂರು ಕಲರ್ ಚೇಂಜ್ ಆವನ ಮುಟ್ಟ ಪೊತ್ತುಂಡ ಯಾವು. ಉಂದೆನ್ ನಮ ಇತ್ತೆ ಒಂಜಿ ಪ್ಲೇಟ್ ಗೆತ್ತೀಕ. ಉಂದು ಚಪ್ಪೆ ಆಯಿ ಬೊಕ್ಕ ರಡ್ಡ್ ಮೂಜಿ ಸಲ ಅವೆನ್ ನೀರುಡು ದೆಕ್ಕೊಡು. ದೆಕ್ಕುದಾದ್ ಅವೆನ್ ಕಡೆಯೊಡು. ಲಾಯ್ಕ್ ಮಂತ್ ದೆಕ್ಕುದು ಆಯಿ ಬೊಕ್ಕನೆ ಪೊತ್ಪೊಡ್ದು ದುಂಬು ದೆಕ್ಕರೆಜ್ಜಿ, ಐಡ್ದ್ ಬೊಕ್ಕ ಪೊತ್ತು ಆಯಿ ಬೊಕ್ಕ ಚಪ್ಪೆ ಆವೊಡು, ಐಡ್ದ್ ಬೊಕ್ಕ ದೆಕ್ಕೊಡು. ಐಡ್ದ್ ಬೊಕ್ಕ ಇತ್ತೆ ಕುಡ ಅವೇ ಪ್ಯಾನ್ ದೀಕ ಐಟ್ ಒಂತೆ ತುಪ್ಪ ಪಾಡ್ಗ. ತುಪ್ಪ ಪಾಡ್ದು ಐಕ್ ನಮ ಗೇರು ಬೀಜ ಗೆತ್ತಿತ್ತದೆ ಅವೆನ್ ಪಾಡ್ದು ಪೊತ್ಪುಗ. ಗೇರು ಬೀಜದೊಟ್ಟುಗು ಗೋಂಟು ತಾರಾಯಿ ಅವೆನ್ನ ಪಾಡ್ದತೆ, ಅವೆನ್ನ ಪಾಡ್ದು ಪೊತ್ಪೊಡು ಲಾಯ್ಕ್ ಮಂತುದು ಕೆಂಪು ಕಲರ್ ಬರೊಡು. ಗೋಂಟು ತಾರಾಯಿ ಪಾಡ್ದು ಒಂದು ಪೊತ್ತಿನ ಅವು ಒಂಥರ ಟೇಸ್ಟ್ ಲಾಯ್ಕ್ ಬರ್ಪುಂಡು ನಮಕ್ ಅಗ್ಗೆನಗ, ಒಂಥರ ಟೇಸ್ಟ್ ಆಪುಂಡು ಮಸ್ತ್. ಐಕೋಸ್ಕರ ಯಾನ್ ಗೋಂಟು ತಾರಾಯಿನ ದೆತ್ತೊಂದೆ. ಆಪ್ಷನಲ್, ನಿಗಲೆ ಬೋಡಾಂಡ ಪಾಡೊಲಿ, ಇಜಿಂಡ ಸ್ಕಿಪ್ ಮಲ್ಪೊಲಿ. ಇಂಚ ಕಲರ್ ಚೇಂಜ್ ಆವನ ಮುಟ್ಟ ಅವೇನು ಪೊತ್ಪುಲೆ. ಐಡ್ದ್ ಬೊಕ್ಕ ನೆಕ್ಕ್ ದ್ರಾಕ್ಷಿ ಪಾಡ್ಲೆ. ದ್ರಾಕ್ಷಿ ಪಾಡ್ಲ ಒಂಚೂರು ಉಬ್ಬನ ಮುಟ್ಟ ಅವೇನು ಲಾಯ್ಕಡೆ ಫ್ರೈ ಮಲ್ಪುಲೆ. ಫ್ರೈ ಮಲ್ದಿದ್ದು ಬೊಕ್ಕ ಅವೇನು ಒಂಜಿ ಪ್ಲೇಟಿಗೆ ಗೆತ್ತಿಲೆ. ಇತ್ತೆ ಅವೇ ಪ್ಯಾನ್ಗ್ ಕುಡೊಂತೆ ನೆಯ್ಯಿ ಪಾಡ್ದು ಕಟ್ ಮಲ್ತಿತ್ತಿನ ಪಚ್ಚಿರನ್ ಅವೇನು ಯಾನ್ ಕಿನ್ಯ ಕಿನ್ಯ ಮಲ್ತುದು ಕಟ್ ಮಲ್ತಿತ್ತೆ, ಅವೇನು ನೆಕ್ಕ್ ಪಾಡ್ದು ಫ್ರೈ ಮಲ್ಪೊಡು. ಮಸ್ತ್ ಬೆಯ್ಯೊಡಂದಿಜ್ಜಿ, ಒಂಚೂರು ತುಪ್ಪೊಡು, ಅವು ಫ್ರೈ ಆಂಡ ಯಾವುಂಡು.
ಉಂದುಲ ಆಪ್ಷನಲ್, ನಿಗಲೆಗ್ ಇಷ್ಟ ಇತ್ತುಂಡ ಪಾಡೊಲಿ. ಉಂದು ಎಂಕ್ ಅವು payasa ದೊಟ್ಟುಗು ಅಗ್ಗೆರೆ ತಿಕ್ಕನಗ ಲಾಯ್ಕ್ ಆಪುಂಡು ಪಂದ್ ಪಾಡ್ದೆ. ನಿಕಲೆ ಇಷ್ಟ ಇತ್ತುಂಡ ಪಾಡೊಲಿ, ಇಜ್ಜಿಂಡ ಸ್ಕಿಪ್ ಮಲ್ಪೊಲಿ. ಇತ್ತೆ ಒಂಜಿ ಬಾಜನೊಗು ಬೆಲ್ಲ ಪಾಡ್ದು ಅವೆನ್ ನೀರು ಮಲ್ತ್ ದೀವೊಡು. ನೀರು ಮಲ್ತ್ ದಾಯೆ ದೀಪಿನ ಪಂಡ ಐಟ್ ಕಸ ಪೂರ ಉಪ್ಪುಂಡು. ಅವು ನೀರು ಮಲ್ತ್‌ದ್ ಅವೆನ್ ಅರ್ತುದು ನಮ payasa ಪಾಡೊಡು. ಕೆಲವೆರ್ ಇಂಚನೆ ಪಾಡುವೆರ್ ಪೊಡಿ ಮಲ್ತ್‌ದ್ ಪಾಡೊಲಿ. ಬೊಕ ಉಂದು ಇಂಚನೆ ಪಾಂಡ ಐಕ್ ನೀರು ಆವರೆಲ ಮಸ್ತ್ ಪೊರ್ತಾಪುಂಡು. ಐಕೋಸ್ಕರ ಯಾನ್ ನೀರು ಮಲ್ತ್‌ದೇ payasa ಪಾಡೊಂದುಲ್ಲೆ. ಅವು ದಾಲ ಪಾಕ ಆಪಿನ ದಾಲ ಬೊಡ್ಚಿ, ಲಾಯ್ಕಡೆ ಒಂಚೂರು ನೀರು ಆಂಡ ಯಾವುಂಡು, ಬೆಲ್ಲ ಪೂರ ಕರಂಡ ಯಾವುಂಡು. ಇಂಚ ಬೆಲ್ಲ ಪೂರ ಇತ್ತೆ ನೀರು ಆಂಡ್ತುಲೆ, ಅವು ಚೂರು ಚೂರು ಉಂಡು. ಅವೆನ್ ನೀರು ಮಲ್ತ್‌ದ್ ಲಾಯ್ಕಡೆ ಅವೆನ್ ಬೆಲ್ಲನ ಕರಪದ್ ದೀವೊಡು. ಅವೆನ್ ಅರ್ತುದು ದೀವೊಡು ಚಪ್ಪೆ ಆಯಿ ಬೊಕ್ಕ. ಮುಲ್ಪ ಯಾನ್ ಗುಜ್ಜನ್ ಕಡೆದು ದೀತೆ, ಎಕಡ್ ಒಂಜರೆ ಕಪ್ದಾದ್ ಗುಜ್ಜ ತೋಜ್ಪಾಯತೆ, ಅವೆನ್ ಕಡೆದು ದೀತೆ. ಈತ್ ಸಣ್ಣ ಆಂಡ ಯಾವುಂಡು. ಇಂಚ ಲಾಯ್ಕ್ ಮಲ್ತ್‌ದ್ ಕಡೆದು ದೀವೊಡು. ಇತ್ತೆ ಅವೆನೊಂಜಿ ಬಾಜನೊಗು ಪಾಡ್ದು ಅವೆನ್ ಯಾನ್ ಲಾಯ್ಕಡೆ ಬೇಯ್ಪವೆ. ನೆಕ್ಕ್ ಬೆಲ್ಲದ ನೀರು ಪಾಡ್ದು ಯಾನ್ ಉಂದೆನ್ ಲಾಯ್ಕಡೆ ಒಂಚೂರು ಬೇಯ್ಪವೆ. ಬೆಲ್ಲದ ನೀರು ಪಾಡ್ದಾಯಿ ಬೊಕ್ಕ ಲಾಯ್ಕಡೆ ಮಿಕ್ಸ್ ಮಲ್ಪುಲೆ. ಅವು ಬೆಲ್ಲದೊಟ್ಟುಗು ಗುಜ್ಜೆ ಕಡೆದಿನ ಗುಜ್ಜೆದ ಪೇಸ್ಟ್ ಉಂಡತೆ ಪ್ಯೂರಿ, ಅವು ಲಾಯ್ಕಡೆ ಮಿಕ್ಸ್ ಆವೊಡು. ಬೆಲ್ಲ ಬೊಕ್ಕ ಗುಜ್ಜೆ ಲಾಯ್ಕಡೆ ಮಿಕ್ಸ್ ಆದ್ ಉಂದಾವೊಡು. ಅವು ಅದಗ ಲಾಯ್ಕ್ ಟೇಸ್ಟ್ ಬರ್ಪುಂಡು. ನಮ ಅದಗನೆ ಪೂರ ಪಾಡಿಯಡ ಅವು ಆತ್ ಲಾಯ್ಕ್ ಬರ್ಪುಜಿ. ಬೆಲ್ಲಲ ಗುಜ್ಜಲ ಒಂಚೂರು ಕೊದಿ ಬನ್ನಗ ನಮ ಐಕ್ ಕಡೆದಿತ್ತಿನ ಅರಿ ಪಾಡೊಡು. ಅರಿನ್ ಪೊತ್ತುದು ಕಡೆದಿತ್ತದೆ ಅವೆನ್ ಪಾಡೊಡು. ಅವೆನ್ ಪಾಡ್ದು ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಉಂದೆನ್ ಅಡಿ ಪತ್ತುಂಡು ಜಾ ಲಾ ಉಂದು ಮಲ್ತ್‌ಜಿಡ ಅಡಿ ಪತ್ತಂದಿನಕ ತೂಲೆ ಮೋತೊಂದೇ ಉಪ್ಪುಲೆ. ಇಜ್ಜಿಂಡ ಅವು ಗಂಟು ಕಟ್ಟರೆ ಬಲ್ಲಿ ಅರಿ ಪಾಡ್ದಿನಲ. ಇತ್ತೆ ಯಾನ್ ದಪ್ಪ ಪೇರನ್ ಇತ್ತೆನೆ ಪಾಡೊಂದುಲ್ಲೆ. ದಪ್ಪ ಪೇರ್ದೊಟ್ಟುಗು ಉಂದು ಪೂರ ಇತ್ತೆ ಕೊದ್ಯೊಡು. ಅರಿತ ಪೇಸ್ಟ್ಲ ನೆತ್ತೊಟ್ಟಿಗೆ ಬೇಯೋಡು, ತಾರಾಯಿದ ಪೇರ್ದೊಟ್ಟಿಗೆ. ನಿಗಲೆಗ್ ನೀರು ಬೋಡಿತ್ತಿನ ನೀರೇ ಪಾಡೊಲಿ. ಯಾನ್ ಮುಲ್ಪ ತಾರಾಯಿದ ಪೇರ್ ಪಾಡ್ದೆ ಬೇಯ್ಪಾವೊಂದುಲ್ಲೆ. ಅವು ನೀರು ಪಾಡ್ನೆಡ್ದ್ ತಾರಾಯಿದ ಪೇರ್ ಪಾಂಡ ಒಂಥರ ಟೇಸ್ಟ್ ಲಾಯ್ಕ್ ಬರ್ಪುಂಡು. ನೀರು ಪಾಡ್ದು ನೀರು ಕೆಲವೆರ್ ನೀರು ಪಾಡ್ದು ನೀರು ಪೇರ್ ಪಾಡ್ದು ಅವೆನ್ ಬೇಯ್ಪವೆರ್, ಅಂಚಲ ಮಲ್ಪೊಲಿ. ಬೊಕ್ಕ ದಪ್ಪ ಪೇರ್ ಪಾಡೊಲಿ. ಯಾನ್ ಅಂಚ ಮಲ್ದಿಜಿ, ನೀರು ಪೇರ್ ಪಾಡ್ದಿಜಿ ಯಾನ್. ಯಾನ್ ದಪ್ಪ ಪೇರೇ ಪಾಡ್ದು ತಾರಾಯಿದ ಪೇರು ದಪ್ಪ ತಾರಾಯಿದ ಪೇರು ಪಾಡ್ದೆ ಯಾನ್ ಅವೆನ್ ಬೇಯ್ಪಾವೊಂದುಲ್ಲೆ.
ನಮ ಅವೆನ್ ಮೋತೊಂದೆ ಉಪ್ಪೊಡಾಪುಂಡು. ಪಂಡ ಎದಲ ಮೋತೊಂದೆ ಉಪ್ಪೊಡ್ಚಿ, ಮೋಪುಲೆ. ಇಜಿಂಡ ಅವು ಅಡಿ ಪತ್ತುಂಡು ಬೊಕ ಅರಿ ಪಾಡ್ದತೆ ಅವು ದಪ್ಪ ಆದ್ ಅವ್ಲೆ ಗಟ್ಟಿ ಗಟ್ಟಿ ಆಪುಂಡು. ಐಕೋಸ್ಕರ ಮೋತೊಂದಿತ್ತುಂಡ ಆತೊಂಜಿ ಗಟ್ಟಿ ಬೂರುಜುಂದು. ಉಂದು ತೂಲೆ ಇತ್ತೆ ಈ ಹದೊಕು ಬತ್ತುಂಡು, ಉಂದು ಕೊದಿ ಬತ್ತುಂಡು ಒರತ. ಉಂದು ಲಾಯ್ಕ್ ಕೊದಿ ಬತ್ತುಂಡು. ಈ ಪೊರ್ತುಗು ನಮ ಏಲಕ್ಕಿ ಬೊಕ ಲವಂಗ ಉಂಡತೆ ಅವೆನ್ ಪಾಡೊಡು. ಏಲಕ್ಕಿ ಲವಂಗ ಪಾಡ್ದು ದ್ರಾಕ್ಷಿ ಬೀಜ ಪೂರ ನಮ ಪೊತ್ತು ದೀತಿನೇನ್ ಈ ಪೊರ್ತು ಕೊದಿ ಬತ್ತಿ ಬೊಕ್ಕ ಅವು ಬೇಯ್ಪುಂಡು. ಈ ಪೊರ್ತುಗು ಬೇಯ್ಪುಂಡು ಅವು. ಪಂಡ ಅರಿಲಾತೆ ಅವು ದಾಲ ಉಂದಾತುಜಿ, ಬೇಯ್ದುಂಡು ಲಾಯ್ಕಡೆ. ಐಕ್ ಇತ್ತೆ ಬೀಜ ಬೊಕ ದ್ರಾಕ್ಷಿ ಬೊಕ ಗೊಂಟು ತಾರಾಯಿನ್ ಪೂರ ಪೊತ್ತು ದೀತಿನೇನ್ ಪಾಡೊಡು. ಬೊಕ ಗುಜ್ಜನ್ನ ನಮ ನೀಟ್ ಪೊತ್ತು ದೀತತೆ ಅವೆನ್ನ ನೆಕ್ಕ್ ಪಾಡೊಡು. ಪಾಡ್ದು ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಯಾನ್ ನೆಕ್ಕ್ ಚೂರು ಟೇಸ್ಟ್ಗ್ ದಕ್ಕ ಉಪ್ಪು ಪಾಡೊಂದುಲ್ಲೆ. ಕೆಲವೆರ್ ಸ್ವೀಟ್ಗ್ ಪಾಯಸಗ್ ಉಪ್ಪು ಪಾಡುಜೆರ್, ಆಂಡ ಎಂಕ್ ಉಪ್ಪು ಇಜ್ಜಿಡ ದಾದನ ಚಪ್ಪೆ ಚಪ್ಪೆ ಆಯಿಲಕ ಆಪುಂಡು. ಐಕೋಸ್ಕರ ಯಾನ್ ಉಪ್ಪು ಪಾಡ್ದೆ. ನಿಕುಲು ಪಾಡ್ನಂಡ ಪಾಡೊಲಿ, ಇಜ್ಜಿಂಡ ಉಂದೆನ್ನ ಸ್ಕಿಪ್ ಮಲ್ಪೊಲಿ. ಉಪ್ಪು ಪಾಂಡ ರುಚಿ ಲಾಯ್ಕ್. payasa ರೆಡಿ ಆತುಂಡು. ಕೊದ್ದಿದ್ದು ಪೂರ ಲಾಯ್ಕಿಡ ಕೊದ್ದಿದ್ದುಂಡು. ಅಂಚ payasa ರೆಡಿ ಆತುಂಡು. ಉಂದಿತ್ತೆ ಒಂಜಿ ಬೌಲು ಪಾಡೊಂದುಲ್ಲೆ ಯಾನ್. ಬೀಜ ದ್ರಾಕ್ಷಿ ಪೂರ ಪಾಡ್ದು ಉಂದಾದ್ ಮಸ್ತ್ ಟೇಸ್ಟ್ ಬರ್ಪುಂಡು. ನಿಗುಲ್ಲ ನಿಗಲ್ನ ಇಲ್ಲಡ್ ಮಲ್ತ್ ತೂಲೆ. ಗುಜ್ಜನೆ ಇಂಚೆನೆ ತಿನ್ಪಿನೆಡ್ದ್ ದೋಸೆ ಅವು ಉಂದು ಲಾಯ್ಕ್ ಆಪುಂಡು. ಆಂಡ ಉಂದು ಪಾಯಸಲ ಮಸ್ತ್ ಟೇಸ್ಟ್ ಆಪುಂಡು. ನಿಗುಲ್ಲ ಇಲ್ಲಡ್ ಟ್ರೈ ಮಲ್ಪುಲೆ. ಬೊಕ ಎಂಚ ಆತುಂಡು ಪಂದ್ ಪನ್ಲೆ ಎಂಕುಲ. ತೂವೊಲಿ ನಿಕುಲು ಏತ್ ಶೋಕುಡೆ ಕಲ್ಲರ್ ಮಾತ ಬೈದುಂಡು ಪಂದ್. ಫ್ಲೇವರ್ಲ ಲಾಯ್ಕ್ ಇತ್ತುಂಡು. ಯಾನ್ ಈ ವಿಡಿಯೋನ ಇಡೆಗೆ ಎಂಡ್ ಮನ್ಪುವೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಸಬ್ಸ್ಕ್ರೈಬ್ ಮಲ್ತುದು ಎಂಕ್ ಸಪೋರ್ಟ್ ಮಲ್ಪುಲೆ. Thank you so much.